So hi friends, welcome back to Vinutha_harish YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಭೀಮ್ನ ಅಮಾವಾಸ್ಯೆ ಆದ ನೆಕ್ಸ್ಟ್ ಡೇ ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತೇಳಿ ಅವನಿಗೊಂದು ಸ್ವಲ್ಪ ಬಟ್ಟೆ ತರಬೇಕಿತ್ತು ಆ ಪಾಪಂಗೆ. ಸೊ ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ.
ಚೆನ್ನಾಯ್ತು ಅದು. ಹುಡಿ. ಎಷ್ಟೇ ಕಲರ್ ಚೆನ್ನಾಯ್ತಲ್ಲ, ಸಿ ಚೆನ್ನಾಯ್ತಲ್ಲ. ಎದ್ದು
ಎಷ್ಟು ತಗೊಂಡಿದ್ದೀ ತರದ್ದು?
ಯಾವಾಗ?
ಜಾತ್ರೆಯಲ್ಲಿ.
ಯಾವಾಗ ತಗೊಂಡೆ ಜಾತ್ರೆಯಲ್ಲಿ?
ಇವ್ನಿಗೆ ಯಾವ್ದೋ ತಗೊಂಡಿಲ್ಲ, ಅದೆಲ್ಲ ಹೊರಗಡೆ ಇಲ್ಲೇ.
ಸೊ ವಿಶಾಲ್ ಮಾರ್ಟಲ್ಲಿ ಬಟ್ಟೆ ತೊಗೊಂಡು ಇಲ್ಲಿ ಕೃಷ್ಣ ಸ್ಫೂರ್ತಿ ಇದೆ ಗೊತ್ತಾ, ಆರ್ಚ್ ಹತ್ರ ರಾಮನಗರದಲ್ಲಿ, ಅಲ್ಲಿ 1 kg ಬಟ್ಟೆ ಕ್ಲಾತ್ನ ಸೇಲ್ಗಿಟ್ಟಿದ್ರು. ಸೊ ಹೇಗಿರುತ್ತೆ ಕಲೆಕ್ಷನ್ ಅಂತ ನೋಡ್ಕೊಂಡು ಬರೋಣ ಅಂತೇಳಿ ಆನ್ the way ಹೋಗ್ತಿದ್ವಲ್ಲ ನಿಲ್ಲಿಸಿದ್ವಿ. 799ಗೆ 1 kg ಬಟ್ಟೆ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಬಟ್ಟೆ ಅಂತೇಳಿ ನಾನು ಹರೀಶ ನಿಲ್ಲಿಸಿದ್ವಿ. ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಹೋಗೋಕ್ಕೆ ಸರಿ ಹೋಗುತ್ತೆ, ಒಂದು ನೋಡ್ಕೊಂಡು ಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ನನಗೇನೋ ಅಷ್ಟೊಂದು ಬಟ್ಟೆ ಕಲೆಕ್ಷನ್ಸ್ ಇಲ್ಲ ಅಂತ ಅಂದ್ಕೊತಿದ್ದೀನಿ. ಡೈಲಿ ವೇಸ್ ಬಟ್ಟೆ ಗೈಸ್ ಇಲ್ಲಿ ಸಿಗೋದು. ನಾನು ತುಂಬ ಹುಡುಕ್ತೆ. ಸೊ ಇಲ್ಲಿ ಏನಂತಂದರೆ ಹುಡೀಸು, ಗಂಡು ಮಕ್ಕಳಿಗೆ ಹುಡೀಸು ಮತ್ತು ಶರ್ಟು ಚೆನ್ನಾಗಿದೆ, ಹೆಣ್ಮಕ್ಳಿಗೆ ಚೆನ್ನಾಗಿಲ್ಲ. ಸೊ ಅದು ಚೆನ್ನಾಗಿರೋದು ಸಿಗಬೇಕು ಅಂದರೆ ಒಂದಷ್ಟು ಲಾಟಲ್ಲಿ ಆ ಥರ ಗೊಬ್ಬರ ಗೊಬ್ಬರ ಥರ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಲ್ಸಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಚಾಯ್ಸ್ ಮಾಡ್ಕೊಂಡು ಒಂದು 2 ಅವರ್ 3 ಅವರ್ ನಿಂತ್ಕೊಂಡು ಹುಡುಕಿ ಎತ್ಕೊಂಡು ಬರಬೇಕು. ಸೊ ಇದೊಂದು ಜರ್ಕಿನ್ನ ಟ್ರೈ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಐಶಂಗೆ ರೈನ್ ಕೋಟ್ ಥರ ಬೇಕಿತ್ತು, ಯಾಕಂದರೆ ಕೆಲ್ಸಕ್ಕೆ ಹೋಗ್ತಾರಲ್ವ ಗಾಡೀಲಿ. ಸೊ ಮಳೆ ಅಕಸ್ಮಾತ್ ಇವಾಗ ಮಳೆಗಾಲ ಅಲ್ಲ, ಮಳೆ ಬರ್ತಾ ಇರುತ್ತೆ ಯಾವಾಗ್ಲೂ, ಹಾಕ್ಕೊಂಡು ಹೋಗೋಕ್ಕೆ ಅಂತೇಳಿ ಟ್ರೈ ಮಾಡ್ತಾಯಿದ್ದಾರೆ ಒಂದೊಂದೇ ಒಂದೊಂದೇ. ಬಟ್ ಅಲ್ಲಿ ಲಾಸ್ಟಲ್ಲಿ ಒಂದು ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದರು. ಯಾವುದು ಅಂತ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ.
ಏನು ಮಾಡ್ತಾ ಇದೀಯ ಅಲ್ಲಿ? ಬಿಡೋಣ. ಬಿದ್ದು ಬಿದ್ದು ಬೀಳ್ತೀಯ ಬೀಳ್ತೀಯ, ಬೀಳು ಬೀಳು, ನನಗೇನು ಬೀಳು ಬೀಳು. ಚಡ್ಡಿ ಎಲ್ಲಿ ನೀರಲ್ಲಿ ಕುತ್ಕೊಂಡ ಅಲ್ಲೋಗಿ ದೀಕ್ಷಾ. ಹಾಂ, ಏನು?
ಬಿಡೋ ಫೋನ್ನ, ಅವಳ್ದಾದ್ ಕೊಟ್ಬಿಡು. ಹೆಂಗಪ್ಪ ಜಗ್ಗಿ ಜಗ್ಗಿ ಮಾಡಪ್ಪ. ಜಗ್ಗಿ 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 ಮಾಡಪ್ಪ. ಜಗ್ಗಿ ಜಗ್ಗಿ ಮಾಡು. ಎಲ್ಲಿಗೆ ನಡ್ಕೊಂಡು ಹೋಯ್ತೀಯಾ? ಜಗ್ಗಿ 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 ಜಗ್ಗಿ. ಕೂತ್ಕೋ ಎದಳು, ಕೂತ್ಕೋ ಎದಳು. ಮತ್ತೆ ನೋಡು, ಮತ್ತೇನು ಕೆದಳ್ತಾ ಇದೆಯಾ? ಜಾರ್ತ್ಯಾ? ಜಗ್ಗಿ ಜಗ್ಗಿ ಮಾಡಪ್ಪ. ಹೆಂಗೆ ದೀಕ್ಷೆ ಮಾಡೋದು? ಜಗ್ಗಿ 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 ಜಗ್ಗಿ. ಬೀಳ್ತ್ಯಾ ಕಂದ? ಏನು ಸ್ವಿಮ್ಮಿಂಗ್ ಪೂಲು? ಹ್ಞೂ, ಆಯಿತು ಕತೆ. ಮಳೆ ಬತ್ತೈತಲ್ಲೇ. ಮಳೆ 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 ದೀಕ್ಷೆ, ಮಳೆ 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 ಮಳೆ.
So hi guys, again welcome back to my channel. So ಇವತ್ತಿನ ವೀಡಿಯೋನ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನೀವು ಆಲ್ರೆಡಿ ನನ್ನ ಬ್ಯಾಕ್ ಸೈಡಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ಇವತ್ತು ನಮ್ಮ ಅಮ್ಮನ ಮನೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಏನಕ್ಕಪ್ಪ ಬಂದೆ ಅಂತಂದರೆ, ಇವಂದು ಒಳ್ಳೆ ಗೈಸ್, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅವ್ನು ಕಾಣಿಸ್ಬೇಕು ಕ್ಯಾಮ್ರಾದಲ್ಲಿ. ನೋಡ್ಕೊಳಪ್ಪ. ಹಲೋ ಹಲೋ ದೀಕ್ಷಿತ್, ಸಿ ನಿದೆ ಅದು ಈಗ ನಿದ್ದೆ ಮಾಡಿದ್ದಿದ್ದಾರೆ ಅವರು. ಏನಕ್ಕಪ್ಪ ಬಂದೆ ಅಂತ ಹೇಳಿದರೆ, ನಮ್ಮ ಅಮ್ಮನ ಮನೆಗೆ. ಸೊ ಸಡನ್ನಾಗಿ ಬರೋ ಪ್ಲ್ಯಾನ್ ಏನೂ ಇರಲಿಲ್ಲ ನನಗೆ. ಸಡನ್ನಾಗಿ ನಮ್ಮಮ್ಮ ಮಂತ್ರಾಲಯ ಹೋಗ್ತೀನಿ, ಎಲ್ಲರೂ ಹೋಗ್ತಾಯಿದ್ರೆ ಕೆಲಸದ ಹತ್ರ ನಾನು ಹೋಗ್ತೀನಿ ಅಂತ ಹೇಳ್ತು. ಸೊ ಮಂತ್ರಾಲಯ ಹೋಗ್ತೀನಿ ಅವ್ರ ಜೊತೆ ನಾನು ಅಂತ ಹೇಳ್ತು. ಸೊ ಹಾಗಾಗಿ ಓಕೆ ಹೋಗ್ಬಿಟ್ಟು ಬಾ ಆಯಿತು, ನಿಂಗೆ ನಮ್ಮ ಜೊತೆ ಅಂತೂ ಬರೋಕ್ಕಾಗಲ್ಲ, ಯಾಕಂದರೆ ಚೇತುನ ಕರ್ಕೊಂಡು ಒಬ್ಬಳೇ ಹೋಗೋಕ್ಕಾಗಲ್ಲ, ಟ್ರೈನಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ಮನೇಲಿ ಯಾರಾದರೂ ಒಬ್ರು ಇರಬೇಕು, ನಮ್ಮ ಜೊತೆಗೆ ಬರೋಕ್ಕಾಗಲ್ಲ. ದೀಕ್ಷಾ ಅಲ್ಲಿ ಯಾರೋ ಬಂದರು, ಅದಕ್ಕೆ ನೋಡ್ತಾ ಇದ್ದೆ. ಇವೊಂದು ಒಳ್ಳೆ ದೊಡ್ಡ ಕಾಣಿಸ್ತಾ ಇದೆಯಾ ನೋಡು, ಅಲ್ಲಿ ಕಾಣಿಸ್ತಾ ಇದೆಯಾ ನೋಡು, ಇಲ್ಲಿ ಕಾಣಿಸ್ತಾ ಇದೆಯಾ ನೋಡು, ಕಾಣಿಸ್ತಾ ಇದೆಯಾ? ಹಿಡ್ಕೊಳಕ್ ಆಗಲ್ಲ ಮಗ್ನೆ ನೀನು. ನಾನು ಹಿಡ್ಕೊಂಡಿದ್ದೀನಲ್ಲ, ನಾನು ಹಿಡ್ಕೊಂಡಿದ್ದೀನಿ, ನೀನು ಮಾತಾಡೋದು ಏನು ಮಾತಾಡ್ತೀಯ ಬೈಲಿ.
ನೋಡಿ ಗೈಸ್, ಹಿಂಗೆ ಆಡ್ತಾನೆ ನನ್ನ ಮಗ. ಅಲ್ಲಿ ನಾನು ಮನೆಗೆ ಬಂದು ಚೇತು ನೋಡ್ಕೊತೀನಿ ಅಂತ ಹೇಳಿದೆ. ಸೊ ಅದಕ್ಕೆ ಹೋಗ್ತಾ ಇದ್ದೆ ನಮ್ಮಮ್ಮ ಮಂತ್ರಾಲಯಕ್ಕೆ. ಸೊ ನಾನು ನನ್ನ ತಂಗಿ ನೋಡ್ಕೊಳ್ಳೋಣ ಅಂಥೇಳಿ ಮನೆಗೆ ಬಂದೆ. ನೆನ್ನೆ ವಿಶಾಲ್ ಮಾರ್ಟ್ಗೆ ಹೋಗಿದ್ನಲ್ವ, ಅವನಿಗೆ ಮಂಡೇ ಮುಡಿ ತೆಗಿಸ್ಬೇಕು, ಮುಡಿ ತೆಗಿಸ್ಬೇಕು. 11 ತಿಂಗಳು, 10 ತುಂಬಿ 11 ತಿಂಗಳು ನಡೀತೈತೆ, 11ಕ್ಕೆ ತೆಗಿಸ್ಬೋದು ಅಂತ ಹೇಳಿದ್ರು. ಸೊ ಹಾಗೆ ಮುಡಿ ತೆಗ್ಸೋಕೆ ಹೋಗಬೇಕು ಅಂಥೇಳಿ ನಿನ್ನೆ ವಿಶಾಲ್ ಮಾರ್ಟ್ಗೆ ಶಾಪಿಂಗ್ ಹೋಗಿದ್ದಿದ್ದು. ಆನ್ಲೈನಲ್ಲೂ ಬುಕ್ ಮಾಡಿದ್ದೀನಿ ಡ್ರೆಸ್ ಆಯಿತು ಗೈಸ್. ಅದು ಅಕಸ್ಮಾತ್ ಬಂದಿಲ್ಲ ಅಂತಂದರೆ ಮಂಡೇ ಅಷ್ಟರಲ್ಲಿ ಅಂಥೇಳಿ, ಮಂಡೇ ಅಷ್ಟರಲ್ಲಿ ಡೆಲಿವರಿ ಆಗಿಲ್ಲ ಅಂತಂದರೆ ಇಲ್ಲಿ ಒಂದು ಪೇರ್ ತೊಗೊಂಡು ಬರೋಣ ಅಂಥೇಳಿ ವಿಶಾಲ್ ಮಾರ್ಟ್ಗೆ ಹೋಗಿದ್ದು. ಅಲ್ಲಿ ಅರೌಂಡ್ ಅವನಿಗೆ 6 ಜೊತೆ ಬಟ್ಟೆ ತೊಗೊಂಡು ಬಂದಿದ್ದಾಯಿತು ನಿನ್ನೆ ಗೈಸ್. ಬರೀ 1,500, 1,600 ಚಿಲ್ಲರೆ ಏನೋ ಆಯಿತು ಇವನು ಒಬ್ಬನಿಗೇನೆ. 6 ಜೊತೆ ತೊಗೊಂಡು ಬಂದಿದ್ದಾಯಿತು. ಮಾಮೂಲಿ ಟೀ ಶರ್ಟು ಚಡ್ಡಿ, ಟೀ ಶರ್ಟು ಚಡ್ಡಿ ಮತ್ತು ಒಂದು ಜೀನ್ಸ್ ಪ್ಯಾಂಟು, ಒಂದು ಶರ್ಟು. ತೋರಿಸ್ತೀನಿ, ಅರ್ಜೆಂಟಾಗಿ ನಾನು ಮನೆಗೆ ಬಂದುಬಿಟ್ಟೆ, ಹಾಗೆ ಇಕ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಯಾವ್ದು ತೊಗೊಂಡೆ ಅಂಥೇಳಿ. ಒಂದು ಮಾಮೂಲಿ ಒಂದು ಫಾರ್ಮಲ್ಸ್ ತೊಗೊಂಡಿದ್ದೀನಿ, ಮುಡಿ ತೆಗ್ಸಾದ್ಮೇಲೆ ಹಾಕೋದಕ್ಕೆ. ಜೀನ್ಸ್ ಪ್ಯಾಂಟು ಶರ್ಟು, ಮಾಮೂಲಿ ಮನೆ ಹತ್ರ ಹಾಕೊಳ್ಳೋದಕ್ಕೆ shirt pant, shirt pant combination collections ಜಾಸ್ತಿ ಹಾಕಿದ್ರು ಆ್ಯಕ್ಚುಲಿ ಹಬ್ಬಕ್ಕೇನೋ ಮೇ ಬಿ. ಸೊ ಹಾಗಾಗಿ ಎಲ್ಲ ಒಂದೊಂದು ಜೊತೆ ಎತ್ಕೊಂಡಿದ್ದೀನಿ. ಇವ್ನು ನೋಡಿ, ಇವ್ನು ನೋಡಿ. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಆಲ್ಸೋ ರಾಮನಗರದಲ್ಲಿ ಸೇಲ್ ನಡೀತೈತೆ ಅಂತ ಹೇಳಿದ್ನಲ್ವ ನಿಮ್ಗೆ ವಿಡಿಯೋದಲ್ಲಿ ತಿಳಿಸಿದ, 1 kg 799 ಅಂತ ಹೇಳಿದ್ರಲ್ಲ. ನನಗೇನು ಅಲ್ಲಿ ಏನೂ ಇಷ್ಟ ಆಗಿಲ್ಲ. ಸುಮ್ಮನೆ ಅದು ಏನು ಗೊತ್ತಾ, ಮಕ್ಕಳು ಬಟ್ಟೆನೂ ಅಷ್ಟೊಂದು ಕಲೆಕ್ಷನ್ ಇಲ್ಲ, ಜರ್ಕಿನು ಮತ್ತು ಒಂಥರ ಬಟ್ಟೆ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಹರೀಶ ಒಂದು ಹುಡ್ಡಿ ತೊಗೊಂಡ. ಹುಡ್ಡೀಸ್ ಚೆನ್ನಾಗಿದೆ, ಅದು ಕೆಜಿ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ ಅದು. ಸೊ ಅದೇ ಅವನೊಂದು ತೊಗೊಂಡ, ನಾನೊಂದು ಟಾಪ್ ತೊಗೊಂಡೆ. ಅದನ್ನು ಶೇರ್ ಮಾಡ್ತೀನಿ. ಶೇರ್ ಮಾಡಬೇಕಿತ್ತು, ತೋರಿಸ್ಬೇಕಿತ್ತು, ಬಟ್ ಮನೆಗೆ ಬಂದ್ಬಿಟ್ನಲ್ಲ, ಸೊ ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ.
ಸೊ ಸಂಜೆ ನಮ್ಮಮ್ಮ ಹೊರಡ್ತಾ ಇತ್ತು. ಸೊ ಹಾಗಾಗಿ ಬಿಸಿ ಬಿಸಿ ಇಡ್ಲಿ ಮಾಡಿದ್ದೆ, ಸಂಪಣ ಮಾಡಿಕ್ಕಿತ್ತು ನಮ್ಮಮ್ಮ, ಹಾಗಾಗಿ ಸಂಜೆ ಇಡ್ಲಿ ಮಾಡಿದ್ದೆ. ಸೊ ಅದಾದಮೇಲೆ ಅದು ನೆಕ್ಸ್ಟ್ ಡೇ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಗೈಸ್. ಹಾಗಾಗಿ ಇಂಜಿನಿಯರು, ಇದು ಮೇಸ್ತ್ರಿ ಅಂತ ಹೇಳ್ತಾರಲ್ಲ, ಅವರು ಒಂದು ಸ್ಕೆಚ್ ಕೊಡ್ತಾಯಿದ್ರು ನಮಗೆ. ಸೊ ಅದನ್ನೇ ಹಾಕಿಸ್ಕೊತಾ ಇದ್ದಾನೆ ಹರೀಶ ಅಲ್ಲಿ. ಸೊ ಇಲ್ಲಿ ಇವನು ಸರ್ಕಸ್ ಮಾಡ್ತಾಯಿದ್ದಾನೆ, ನೀವು ನೋಡ್ತಾ ಇರ್ಬೋದು. ಇವಾಗ ನಡೆಯೋದನ್ನೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಕರೆದಿದ ತಕ್ಷಣ ಬರ್ತಾನೆ.
ಹೆಂಗೆ ಬೀಳ್ತೀಯಾಳು? ನಾನು ಹಿಂದಕ್ಕೆ ಹೋಯ್ತೀನಪ್ಪ, ಬರಪ್ಪ ನೋಡ್ತೀನಿ ಹೆಂಗೆ ಬರ್ತೀಯ. ಬಾರೆ ಕಂದ, ಬಾರೆ ಚಿಂಚು. I I I ಕಲ್ಲ ಬರ್ತಾಯಿದೆ. ಅಯ್ಯ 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 ಅಯ್ಯ, ಎದ್ದೋಳು, you can do it. ಹಾಂ, ವೆರಿ ಗುಡ್. ಬಾ ಈ ಕಡೆ ಬಾ, ಮಮ್ಮಿ ಹತ್ರ ಬಾ. ಬರಲ್ಲ ಮಮ್ಮಿ ಹತ್ರ ಬರಲ್ವಾ? ನೋ, ಬಾ.
ಬಂದ್ಬಿಡ್ತು ಮಮ್ಮಿ ಹತ್ರ ಬಂದ್ಬಿಡ್ತು ದೀಕ್ಷು. ಏಯ್ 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 ಏಯ್. ಅಲ್ಲಿ ಕೀಸ್ಕೊಂಬರಾಗ ಹೋಗು, ಫ್ರಿಜ್ ಹತ್ರ, ಫ್ರಿಜ್ ಹತ್ರ ಎತ್ಕೊಂಬರಾಗ ಹೋಗು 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 ಹೋಗು. ಗುಡ್ಡು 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 ಇದು ಗುಡ್ಡು ಗುಡ್ಡು ಶಾಮಿ ಇದು.
ನೀರು ವ್ಯತ್ಯಾಸಕ್ಕೆ ಬೇಸರ ಇಲ್ಲ. ಮಂತ್ರಾಲಯಕ್ಕೆ ಹೋಗಿದ್ದು, ಬೆಳಗ್ಗೆ ಬಂದು ನೀರು ಡಿಫ್ರೆನ್ಸ್.
ಸೊ ಅದಾದಮೇಲೆ ಸಂಜೆ ನಮ್ಮಮ್ಮ, ಅದರ ನೆಕ್ಸ್ಟ್ ಡೇದು ಇದು ವೀಡಿಯೋ. ಸಂಜೆ ನಮ್ಮಮ್ಮ ಚೇತುಗೆ ಒಂದು ನನ್ನ ತಂಗಿಗೆ ರಿಂಗ್ ತೊಗೋಬೇಕಿತ್ತು, ಗೋಲ್ಡ್ ರಿಂಗ್. ಅವಳು ಬೆಳ್ಳಿ ಇಟ್ಕೊಂಡಿದ್ದಾಳೆ ಇವಾಗ, ಬಟ್ ನಮ್ಮಮ್ಮಗೆ ಚಿನ್ನದ ರಿಂಗ್ ತೆಗ್ದು ಹಾಕಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ಅದನ್ನು ನೋಡೋಣ ಅಂತ ಹೋಗಿದ್ವಿ. ಚಿನ್ನದ ರೇಟು ಗೈಸ್ 9700 ರೂಪಾಯಿ ಗ್ರಾಮು. ಸೊ ಆ ಒಂದು ರಿಂಗ್ನ ತೊಗೊಂಡು, ಯಾವ್ದು ತೊಗೊಂಡೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನೋಡ್ತಾರೆ. ಅದಾದಮೇಲೆ ನನ್ನ ಮಗ ಬಳೆ ಹೊಡೆದಾಕೊಂಡ್ಬಿಟ್ಟಿದ್ದಾನೆ ಅಲ್ವಾ, ಆ ಬಳೆನ ನೋಡೋಣ ಅಂಥೇಳಿ ಹೋಗಿದ್ವಿ. ಯಾವ್ದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಬಂದ್ವಿ. ಯಾವ ಬಳೆ ಅಂತ ಹೇಳ್ಬಿಟ್ಟು ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಈ ಸಲ ಸ್ವಲ್ಪ ದಪ್ಪವಾಗಿರೋದನ್ನ ತೊಗೊಂಡಿದ್ದೀನಿ. ಅರೌಂಡ್ ಅವ್ನ ಬಳೆಗೇ 5600 ರುಪೀಸ್ ಆಯಿತು. ಸೊ ಈ ಒಂದು ರಿಂಗ್ನ, ಇಯರ್ ರಿಂಗ್ನ ನಾವು ತೊಗೊಂಡಿರೋದು ಎಸ್ ಅವಳಿಗೆ. ಇದು ಬಂದು 2 ಗ್ರಾಮ್, 2 ಗ್ರಾಮು 100 ಮಿಲಿ ಇದೆ. ಇದಕ್ಕೆ 22,300 ಚಿಲ್ಲರೆ ಏನೋ ಕೊಟ್ವಿ ನಾವು, ವೇಸ್ಟೇಜು ಕೂಲಿ ಎಲ್ಲ ಸೇರಿಸಿ. ಸೊ ನೀವು ನೋಡ್ತಾ ಇರ್ಬೋದು, ಈ ರೀತಿ ಡಿಸೈನ್ ಇದೆ. ಸೊ ಅವಳಿಗೆ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಕ್ಚುಲಿ ಹಾಕಾದ್ಮೇಲೆ. ಈ ವಿಡಿಯೋ ಇಲ್ಲಿ ಇಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಆ್ಯಂಡ್ subscribe ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಹಂಗೆ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಲ್ ಕಟ್ ಅಂತ ಹೇಳ್ತಾರೆ ಇದನ್ನು. So thank you for watching.